ಕೋಟಿ ಕೋಟಿ ಸುರಿದು ಸರ್ಕಾರಿ ಆಸ್ಪತ್ರೆ ಕಟ್ಟಿದ್ರೂ ಸಹ ಇಲ್ಲಿ ಮನುಷ್ಯ ಸತ್ತ ಮೇಲೂ ಆತನಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಹೌದು, ಚಳ್ಳಕೆರೆ ನಗರದ ಹೃದಯ ಭಾಗದಲ್ಲಿ ಬೀದರ್ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿರುವ ರಸ್ತೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿದ್ದು, ಅಪಘಾತದಲ್ಲಿ ದೂರದ ನಗರದ ಮೃತದೇಹಗಳ ಸಂಗ್ರಹಣೆ, ಕೊಲೆ, ಅಪರಿಚಿತ ಶವಗಳನ್ನು ಕುಟುಂಬಸ್ಥರ ಪತ್ತೆಗಾಗಿ ಅವರ ವಶಕ್ಕೆ ಶವ ಹಸ್ತಾಂತರ ಮಾಡಲು 2-3 ದಿನಗಳು ಬೇಕಾದಾಗ ಕೊಳೆಯುವ ಸಾಧ್ಯತೆ ಇದೆ. ನಗರದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿರುವ ಶವಗಾರದಲ್ಲಿ ಶಿಥಿಲೀಕರಣ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಶವಗಳ ರಕ್ಷಣೆ ಮಾಡಲು ಪೊಲೀಸರು ಹರಸಾಹಸ ಪಡಬೇಕಾಗಿದೆ. ಚಳ್ಳಕೆರೆ ಹೊರವಲಯದ ವೀರದಿಮ್ಮನಹಳ್ಳಿ ಬೈಪಾಸ್ ರಸ್ತೆಯಲ್ಲಿ ಮಂಗಳವಾರ ತಡರಾತ್ರಿ ವ್ಯಕ್ತಿಯೊಬ್ಬನಿಗೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಚಳ್ಳಕೆರೆ ಪೊಲೀಸರು ಮೃತನ ಗುರುತು ಹಾಗೂ ಕುಟುಂಬಸ್ಥರ ಪತ್ತೆಗಾಗಿ ಶವವನ್ನು ಸಾರ್ವಜನಿಕ ಆಸ್ಪತ್ರೆಯ ಶವಗಾರದಲ್ಲಿ ಇಟ್ಟಿದ್ದು, 2 ದಿನ ಕಳೆದರೂ ಸಂಬಂಧಿಕರು ಬರದೇ ಇರುವ ಕಾರಣ ಕೊಳೆಯುವ ಭೀತಿಯಿಂದ ಶವ ರಕ್ಷಣೆಗಾಗಿ ಶಿಥಿಲೀಕರಣ ಶವಗಾರಕ್ಕೆ ಮೃತ ಶವ ಸಾಗಿಸಲು ಖಾಸಗಿ ಆಸ್ಪತ್ರೆಯ ಶಿಥಿಲೀಕರಣ ಶವಗಾರದಲ್ಲಿ ಇಡಲು ದಿನಕ್ಕೆ 2000 ಬಾಡಿಗೆ ಪಾವತಿ ಮಾಡಬೇಕು. ಆದರೆ ಅಪರಿಚಿತ ಶವಕ್ಕೆ ಬಾಡಿಗೆ ಪಾವತಿ ಮಾಡುವವರು ಯಾರು ಎಂಬ ಚಿಂತೆಯಾದರೆ ಕೊನೆಗೆ ಹಿರಿಯೂರು ಸರ್ಕಾರಿ ಆಸ್ಪತ್ರೆಯ ಶಿಥಿಲೀಕರಣ ಶವಗಾರಕ್ಕೆ ಕುಟುಂಬಸ್ಥರ ಪತ್ತೆಗಾಗಿ ಮೃತದೇಹ ಶೇಖರಣೆ ಮಾಡಲು ಮುಂದಾಗಿದ್ದಾರೆ. ತಾಲೂಕಿನಲ್ಲಿ ನಡೆಯುವ ಅಪಘಾತ, ಆತ್ಮಹತ್ಯೆ, ಕೊಲೆ, ಪ್ರಕೃತಿ ವಿಕೋಪ ಮತ್ತಿತರ ಸಂದರ್ಭಗಳಲ್ಲಿ ಮೃತಪಟ್ಟವರ ಮರಣೋತ್ತರ ಪರೀಕ್ಷೆಯನ್ನ ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯ ಶವಗಾರದಲ್ಲಿ ನಡೆಸಲಾಗುತ್ತದೆ. ಅದರಲ್ಲೂ ಅತಿ ಹೆಚ್ಚು ಮರಣೋತ್ತರ ಪರೀಕ್ಷೆಗಳು ಇಲ್ಲಿಯೇ ನಡೆಯುತ್ತವೆ. ಆದ್ದರಿಂದ ಈಗಿರುವ ಶವಗಾರವನ್ನು ವಿಸ್ತರಿಸಿ ಶವಗಾರದಲ್ಲಿ ಶಿಥಿಲೀಕರಣದ ವ್ಯವಸ್ಥೆ ಒದಗಿಸಬೇಕಾಗಿರುತ್ತದೆ.